ಮಾಡಿದ್ದಾರೆ.
ಓಕೆ,
ಮತ್ತೆ ರೀಸರ್ವೆ ಉಯ್ಯಂಬಳ್ಳಿಯಲ್ಲಿ ನಡೀತಾ ಇತ್ತಲ್ಲ ಸರ್, ಅದಕ್ಕೆ ಡಿಜಿಟೈಸೇಷನ್ಗೆ ಅಂತ ಸರ್ ಒಬ್ಬರನ್ನ ಡಿ ಡಿ ಆಫೀಸಿಗೆ ಹಾಕೊಂಡಿದ್ದಾರೆ.
ಸರಿ.
ಇನ್ನು ಮಿಕ್ಕಿದ ಸ್ಟಾಫ್ ಎಲ್ಲ ನಾವು ಆಫೀಸಲ್ಲಿ ಮಾಡ್ತಾ ಇದ್ದೀವಿ.
ಏನಾದ್ರು ಸಮಸ್ಯೆ ಇದೆಯಾ? ಮಾಡ್ತಾ ಇದ್ದೀರಿ, ಎಫಿಷಿಯೆಂಟ್ ಆಗಿ ಮಾಡ್ತಾ ಇದ್ದೀರಿ.
ಮಾಡ್ತೀವಿ.
ಸಿಬ್ಬಂದಿ ಕೊರತೆ ಇಲ್ಲ.
ಸಿಬ್ಬಂದಿ ಮೂರು ಜನ ಖಾಲಿ ಇದೆ ಸರ್.
ಅದೇ ಮೂರು ಖಾಲಿ ಇದೆ, ಏನು ತೊಂದರೆ ಇಲ್ಲ. ಧನ್ಯವಾದ.
ನೂರ ಹದಿನೇಳು ಮಕ್ಕಳಿಗೆ ದಿನನಿತ್ಯ ಮಧ್ಯಾಹ್ನ ಬಿಸಿ ಊಟ ನಡೀತಾ ಇದೆ ಸರ್.
ಹಲೋ.
ಒಟ್ಟು ಇನ್ನೂರ ಐವತ್ತೆರಡು ಶಾಲೆಗಳಲ್ಲಿ ಅಕ್ಷರ ದಾಸೋಹ ಕಾರ್ಯಕ್ರಮ ನಡೀತಾ ಇದೆ ಸರ್, ಗೌರ್ಮೆಂಟು ಮತ್ತು ಏಡೆಡ್ ಸ್ಕೂಲ್ಗಳಲ್ಲಿ. ಒಟ್ಟು ನಾನ್ನೂರ ಎಪ್ಪತ್ತು ಅಡುಗೆ ಸಿಬ್ಬಂದಿಗಳಿದ್ದಾರೆ ಸರ್. ಅವ್ರಿಗೆ ಪ್ರತಿ ತಿಂಗಳಿಗೆ ಸಂಬಳ ಹೋಗ್ತಾ ಇದೆ ಸರ್. ಮತ್ತು ಪ್ರಮುಖವಾಗಿ ಈಗ ಸೆಪ್ಟೆಂಬರ್ ಇಪ್ಪತ್ತೈದರಿಂದ ಅಜೀಂ ಪ್ರೇಮ್ಜಿ ಅಕ್ಷರ ದಾಸೋಹ.
ಅಕ್ಷರ ಅಕ್ಷರ ದಾಸೋಹದಲ್ಲಿ ಈಗ ಮೊಟ್ಟೆ ಕೊಡ್ತಾ ಇದ್ದೀರಾ?
ಓಕೆ ಸರ್,
ವಾರಕ್ಕೆ ಆರು ದಿವಸ, ಎಷ್ಟು ದಿವಸ ಕೊಡ್ತಾ ಇದ್ದೀರಿ?
ಹೌದು, ಕೊಡ್ತಾ ಇದ್ದೀವಿ ಸರ್. ಹೌದು ಸರ್, ಆರು ದಿವಸ ಕೊಡ್ತಾ ಇದ್ದೀವಿ ಸರ್.
ಆರು ದಿವಸ ಕೊಡ್ತಾ ಇದ್ದೀರಿ.
ಹೌದು
ಗುಣಮಟ್ಟದ ಮೊಟ್ಟೆ ಕೊಡ್ತಾ ಇದ್ದೀರಾ?
ಹೌದು ಸರ್, ಹೆಡ್ ಮಾಸ್ಟ್ರೇ ಪರ್ಚೇಸ್ ಮಾಡ್ತಾರೆ ಸರ್ ಶಾಲೆಗಳಿಂದ.
ಓಪನ್ ಆಗಿ ಪರ್ಚೇಸ್ ಮಾಡೋದಾ ಈಗ?
ಓಪನ್ ಆಗಿ ಪರ್ಚೇಸ್ ಮಾಡ್ತಾರೆ ಸರ್, ಅವರೇ ಮಾಡಿಕೊಡ್ಬೇಕು.
ಅವರೇ ಮಾಡಿಕೊಡ್ಬೇಕು.
ಇಲ್ಲ, ಹೌದು, ಇಲಾಖೆಯಿಂದ ಎರಡು ದಿವಸ ಸರ್.
ಆರು ದಿವಸನೂ ಕೊಡ್ತಾ ಇದ್ದೀರಿ.
ಅಜೀಂ ಅಜೀಂ ಪ್ರೇಮ್ಜಿಯಿಂದ ನಾಲ್ಕು ದಿವಸ.
ಗೊತ್ತಾಯ್ತು, ಅದು ನನ್ಗೆ ಗೊತ್ತು. ಅಜಿತ್ ಫೌಂಡೇಶನ್ ಇಂದ ನಾಲ್ಕು ದಿವಸ, ಆರು ದಿವಸ ಮೊಟ್ಟೆ ಕೊಡ್ತೀರಿ.
ಹೌದು, ನಾಲ್ಕು ದಿವಸ, ಒಟ್ಟು ಆರು ದಿವಸ ಸರ್. ಹೌದು ಸರ್,
ಪೌಷ್ಟಿಕವಾದ ಆಹಾರ ಕೊಡ್ತಾ ಇದ್ದೀರಾ?
ಕೊಡ್ತಾ ಇದ್ದೀವಿ ಸರ್.
ಆಹಾರ ನೋಡ್ಬೋದಾ ನಾವು ಹೋಗಿ ಎಲ್ಲರೂ ಊಟ ಮಾಡ್ಬೋದಾ?
ಮಾಡ್ಬೋದು, ಪರೀಕ್ಷೆ ಮಾಡ್ಬೋದು ಮಾಡ್ಬೋದು.
ಪರೀಕ್ಷೆ ಮಾಡ್ಬೋದು. ಗುಣಮಟ್ಟ ನೋಡ್ಕೋತಾರ ಯಾರು?
ನಾವೇ ಸರ್. ಆಯಾ ಸ್ಕೂಲಲ್ಲಿ ಡೈಲಿ ಒಬ್ಬರು ನೋಡಲ್ ಆಫೀಸರ್ ಇರ್ತಾರೆ ಮತ್ತು ನಾನು ಭೇಟಿ ಮಾಡಿ ನೋಡ್ತೀನಿ ಸರ್.
ನೀವು ನೋಡಿ. ಹಾ, ಏನೇನು ಊಟ ಕೊಡ್ತಾ ಇದ್ದೀರಿ?
ಸರ್, ಮಾಮೂಲಿ ಅನ್ನ ಸಾಂಬಾರು ಡೈಲಿ, ವಾರದಲ್ಲಿ ಒಂದು ಸಾರಿ ಉಪ್ಪಿಟ್ಟು ಉತ್ಪನ್ನಗಳು, ಆನಂತರ ಅನ್ನ ರಸಂ ಸರ್.
ಹ್ಮ್
ಇಷ್ಟು ಪ್ರಮುಖ ಕೊಡ್ತೀವಿ ಸರ್.
ಅನ್ನ ಸಾಂಬಾರು ಪೌಷ್ಟಿಕವಾಗಿರ್ತದೇನ್ರಿ?
ಅನ್ನ ಸಾಂಬಾರು ಅಂದ್ರೆ ತರಕಾರಿ ಸಾಂಬಾರು ಸರ್.
ತರಕಾರಿ ಹಾಕ್ತೀರಿ?
ಹೌದು ಸರ್.
ಆಯ್ತು ಆಯ್ತು.
ಓಕೆ.
ಇದೇ ಬೇರೆ ಇದೇ ಬೇರೆ ನರೇಗಾ ಬೇರೆ ವಹಿಸ್ಕೊಂಡಿದ್ದೀರಲ್ಲ, ಇದೇ ಲೋಡ್ ಅದೇ ಜಾಸ್ತಿ ನಿಮಗೆ. ನರೇಗಾ ಯಾಕೆ ವಹಿಸ್ಕೊಂಡಿದ್ದೀರಿ?
ನರೇಗಾ
ಹಾ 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 ಅಲ್ಲ, ಅಡಿಷನಲ್ ಚಾರ್ಜ್ ಕೊಟ್ಟವ್ರೆ, ಇದೇ ದೊಡ್ಡ ಕೆಲಸ ಪಾಪ ನರೇಗಾನ ವಹಿಸ್ಕೊಂಡಿದ್ದಾರೆ.
ಪೋಸ್ಟು ಇಲಾಖೆಗೆ.
ಆಯ್ತು, ಮುಂದೆ ಚರ್ಚೆ ಮಾಡೋಣ, ಕೊಡಿ ಮುಂದೆ.
ಓಕೆ ಓಕೆ.
ಈಗ ನರೇಗಾದಲ್ಲಿ ಏನ್ ಮಾಡ್ತೀರಿ ನೀವು?
ನರೇಗಾದಲ್ಲಿ ಕಾಮ್ ಕಾಮಗಾರಿ ವೀಕ್ಷಣೆ ಮಾಡ್ತೀನಿ ಸರ್.
ಹ್ಮ್
ಪ್ರತಿ ಪಂಚಾಯತಿಗೆ ಅನೇಕ ಏನು ಆಕ್ಷನ್ ಪ್ಲಾನ್ ಪ್ರಕಾರ ಏನು ಕಾಮಗಾರಿ ನಡೀತಾ ಇದೆ ಅದೆಲ್ಲ ಭೇಟಿ ಮಾಡ್ತೀನಿ ಸರ್. ಅದಕ್ಕೆ ಸಂಬಂಧಪಟ್ಟಿಗೆ ಮಾಹಿತಿ ಕೊಡ್ತೀನಿ.
ಅದು ಸಂಬಂಧಪಟ್ಟಿಗೆ ಎವ್ಯಾಲ್ಯೂಯೇಷನ್ ಮಾಡೋದು, ಬಿಲ್ ಮಾಡೋದಲ್ಲ ನಿಮ್ದೇನಾ?
ಹೌದು ಹೌದು sir.
Okay.
Okay.
Special sub division sir, Channapatna.
Channapatna.
ಹೌದು ಸರ್, ಹೌದು ಸರ್. ಸರ್, ನಮ್ಮದು ವಿಶೇಷ ಉಪವಿಭಾಗ. ಅದಕ್ಕೆ ಸರ್ ಬಿಲ್ಡ್ ಇದಕ್ಕೆ ರೋಡ್ ಮೇಂಟೆನೆನ್ಸ್ಗೆ ಸರ್ ಅರವತ್ತೈದು ಲಕ್ಷ ಅನುದಾನ ಕೊಟ್ಟಿದ್ದಾರೆ ಸರ್. ಬಿಲ್ಡಿಂಗ್ ಮೇಂಟೆನೆನ್ಸ್ಗೆ ಇಪ್ಪತ್ತೊಂಬತ್ತು ಪಾಯಿಂಟ್ ಐದು ಎರಡು ಲಕ್ಷ ಅನುದಾನ ಕೊಟ್ಟಿದ್ದಾರೆ ಸರ್. ರೋಡ್ ರೋಡ್ ಮೇಂಟೆನೆನ್ಸ್ ಕಾಮಗಾರಿ ಪ್ರಗತಿಯಲ್ಲಿದೆ ಸರ್. ಬಿಲ್ಡಿಂಗ್ ಮೇಂಟೆನೆನ್ಸ್ ವರ್ಕ್ಸು ಕಳೆದ ಬಾರಿ ನೀತಿ ಸಂಹಿತೆ ಆದ್ದರಿಂದ ಅವ್ರು ಇನ್ನೂ ವರ್ಕ್ ಆರ್ಡರ್ ಮಾಡಿಸ್ಕೊಂಡಿಲ್ಲ ಮಾಡಿಸ್ಕೊಂಡಿದ್ರು ಸರ್. ಕೆಲಸ ಪ್ರಾರಂಭ ಮಾಡಲಿಲ್ಲ, ಈಗ ಮಾಡಿಸ್ತೀವಿ ಸರ್. ಅವರು
ಪಿ ಡಬ್ಲ್ಯೂ ರಸ್ತೆಗಳು ತಿರುಗಾಡೋಕ್ಕಾಗಲ್ಲ.
ಹೌದು ಸರ್.
ಏನು ಕ್ರಮ ತಗೊಂಡಿದ್ದೀರಾ? ಪ್ಯಾಚ್ ಆಗ್ತಾ ಇದ್ದೀರಾ? ಏನ್ ಸುದ್ದಿ ಪರಿಸ್ಥಿತಿ?
ಹೌದು ಸರ್, ಗುಂಡಿ ಕೆಲವು ಎರಡು ರೋಡ್ ಮುಚ್ಚಿದ್ದೀವಿ ಸರ್, ಕೆಲವು ಇನ್ನೂ ಸ್ವಲ್ಪ ಮಾಡ್ಬೇಕು ಸರ್, ಮಾಡಿಲ್ಲ ಸರ್ ಅದು.
ಮಾಡಬೇಕಲ್ಲ.
ಮಾಡಿಸ್ತೀವಿ ಸರ್. ಅದು ನೀತಿ ಸಮಿತಿ ಬಂದ್ಬಿಡ್ತು ಅಂದ್ಬಿಟ್ಟು ಸ್ಟಾಪ್ ಮಾಡ್ಬಿಟ್ರು ಸರ್ ಕಾಂಟ್ರಾಕ್ಟರ್ಗಳು.
ಅಲ್ಲ, ನೀತಿ ಸಭೆಗೋಸ್ಕರ ಸ್ಟಾಪ್ ಮಾಡಿದ್ರೆ ಪರವಾಗಿಲ್ಲ.
ಹೌದು ಸರ್, ಎಲ್ಲ ಸರ್.
ಈಗ ಮಂಗಳೂರು ಕೆರೆ ಏರಿ ಮೇಲೆ ಈ ಈ ರೋಡ್ ಹೋಗೋಕೆ ಆಗಲ್ಲ, ರಾಂಪುರ ಏರಿ ಮೇಲೆ ಹೋಗೋಕ್ಕಾಗಲ್ಲ. ಇವೆಲ್ಲ ರಸ್ತೆಗಳೆಲ್ಲ ಎಲ್ಲ ಅಧ್ವಾನ ಆಗ್ಬಿಟ್ವಲ್ಲ.
ಕುಮಾರನಹಳ್ಳಿ ಮಾಡಿಸ್ಬೇಕು.
ನೋಡಿ, ಅಲ್ಲಿ ಆ ಪಿ ವಿ ಹಳ್ಳಿ ಕಡೆ ಹೋಗೋಕೆ ಆಗಲ್ಲ, ತುಂಬಾ ತೊಂದರೆ ಇದೆ ರಸ್ತೆಗಳು.